बोला पुंडलिक वरद विठ्ठल श्री ज्ञानदेव तुकाराम. देवा तोची गणेशो सकलार्थमती प्रकाशो म्हणे निवृत्ती दासो अवधार जोजी. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ಪಾಂಡುರಂಗನ ಪಾದಗಳಿಗೆ ಹಣೆಮಣೆದು ಹಾಗೂ ವಾಮ ಮಾರ್ಗದಲ್ಲಿರುವಂತಹ ಆ ರುಕ್ಮಿಣಿ ತಾಯಿಯವರಿಗೂ ಹಾಗೂ ಜ್ಞಾನೇಶ್ವರ ಮೌಲಿ ಅವರಿಗೂ ಹಾಗೂ ಜಗದ್ಗುರು ತುಕಾರಾಮ್ ಅವರ ಪಾದಗಳಿಗೂ ಹಣೆಮಣೆದು ಹಾಗೂ ಹೊರಹಳ್ಳಿಯಿಂದ ಬಂದಂತ ಸಂತ ಮಹಂತರಿಗೂ ಹಾಗೂ ಈ ಚಿಕ್ಕ ಮುನವಳ್ಳಿ ಗ್ರಾಮದ ಗುರು ಹಿರಿಯರು ಸಂತ ಮಹಂತರಿಗೂ ಎಲ್ಲರಿಗೂ ಹಣೆಮಣೆದು ಇವತ್ತಿನ ಪ್ರವಚನ ನಿನ್ನೆ ದಿನ ಪೋತಿ ಸ್ಥಾಪನಾ, ಎರಡನೆಯ ಪ್ರವಚನ, ಎರಡನೇ ದಿನ ಪ್ರವಚನ ಇವತ್ತ ನಮ್ಮ ಪಾಲಿಗೆ ಬಂದಿದ್ದದ. ಅದರ ಸಲುವಾಗಿ ಈ ಜ್ಞಾನೇಶ್ವರಿಯಲ್ಲಿನ ಒಂದನೆಯ ಶ್ಲೋಕ, ಜ್ಞಾನೇಶ್ವರಿ ಭಗವದ್ಗೀತೆಯಲ್ಲಿನ ಒಂದನೆಯ ಶ್ಲೋಕ, ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಇದು ಧೃತರಾಷ್ಟ್ರ ಉವಾಚರಿ. ಮೊದಲನೆಯದಾಗಿ ಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಸಾರವನ್ನು ಹೇಳಬೇಕಾದ್ರೆ ಒಂದನೆಯದಾಗಿ ಒಂದನೇ ಶ್ಲೋಕ ಧೃತರಾಷ್ಟ್ರನ ಬಾಯಿಲಿಂದ ಯಾಕೆ ತಗೊಂಡ ಅನ್ನುವಂಥದ್ದನ್ನ ಇವತ್ತ ಪ್ರವಚನ ಮಾಡೋಣ್ರಿ. ಯಾಕಂದ್ರ ಒಂದನೇ ಶ್ಲೋಕ ಧೃತರಾಷ್ಟ್ರನ ಕೃಷ್ಣ ಪರಮಾತ್ಮಂದ ಹಾಕ್ಬೇಕಾಗಿತ್ತು, ಅವಂದ ನುಡಿ ಯಾಕೆ ತಗೊಂಡ್ರು? ಸಂಜಯನ್ನ ನಿಮಿತ್ತ ಮಾಡಿಕೊಂಡು ಅಲ್ಲೇ ವೇದವ್ಯಾಸರು ಏನ್ ಮಾಡಿದ್ರು ಅಂದ್ರೆ ಸಂಜಯ್ಗ ದಿಕ್ಸೂಚಿ ಕಣ್ಣು ಕೊಟ್ಟಿದ್ರಿ. ಆ ಕುರುಕ್ಷೇತ್ರ ಯುದ್ಧ ನಡೆಯುವಲ್ಲೇ ಆ ಕಣ್ಣುಗಳಿಂದ ನೋಡಿ ಅವಾಗೆಲ್ಲಾ ತಿಳಿಸ್ಪ ಏನಾಕೈತೆ ಅಂತೇಳಿ ವೇದವ್ಯಾಸರು ಏನ್ ಮಾಡಿದ್ರು ಅಂದ್ರ ಅದ ಸಂಜಯನ್ಗೆ ಕಣ್ಣು ಹಾಕಿದ್ರಿ. ಅವಾಗ ಆ ಧೃತರಾಷ್ಟ್ರ ಕೇಳಿದಂತ ಮಾತು ಇದು ಒಂದನೇ ಶ್ಲೋಕ ಭಗವದ್ಗೀತೆಯಲ್ಲಿಂದು, ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧೃತರಾಷ್ಟ್ರ ಉವಾಚ ಹೆಂಗ್ ಬಂತ್ ನೋಡ್ರಿ. ಇಲ್ಲೇ ನಮ್ ಜಗದ್ಗುರು ತುಕಾರಾಮ್ ಅವರು ಒಂದು ಅಭಂಗ ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟಾರ. ಏನ್ ಹೇಳ್ಯಾರಿ? ಪವಿತ್ರತೋ ದೇಹ ವಾಣಿ ಪುಣ್ಯವಂತ ಅಂತಾರ. ದೇಹ ಪವಿತ್ರ ಆದ್ರೆ ವಾಣಿ ಪುಣ್ಯವಂತ ಆಕ್ಕವಂತ. ಹೇಳಿದ್ದ ಕೀರ್ತನ ಪ್ರವಚನ ವೇದಶಾಸ್ತ್ರ ಏನ್ ಹೇಳ್ತಾವಂದ್ರ ಆ ವಾಣಿ ಚಲೋ ಬರ್ಬೇಕಾದ್ರ ಯಾರ್ದೋ ಒಬ್ರ ಬಾಯಿಲಿಂದ ಪರಮಾತ್ಮ ಅದನ್ನು ಶ್ಲೋಕ ಯಾಕೆ ಹಾಕಿದ, ಅವನ ಬಾಯಿ ಒಳಗೆ ಏನ್ ಬಂತು ಧೃತರಾಷ್ಟ್ರಂದ ಅನ್ನುವಂಥದ್ದೊಂದು ಪ್ರವಚನ ರೀ. ಪವಿತ್ರತೋ ದೇಹ ವಾಣಿ ಪುಣ್ಯವಂತ ಅಂದ ಜಗದ್ಗುರು ತುಕಾರಾಮ. ಮತ್ತ ನಾವು ಪವಿತ್ರತೆ ದೇಹ ವಾಣಿ ಪುಣ್ಯವಂತ ಅಂದ್ರ ಹೆಂಗ ದೇಹವನ್ನು ಪವಿತ್ರ ಮಾಡ್ಕೊಳ್ಳೋದು?
ಅದು ಬೇಕಲ್ಲ. ವಾಣಿ ನಮ್ಮ ಮಾತಾಡುವು ಪುಣ್ಯವಂತ ಆಗ್ಬೇಕಲ್ಲ. ಏನ್ ಮಾತಾಡಿದ್ರು ಕರೆಕ್ಟ್ ಮಾತಾಡಿದ್ ನೋಡಪ್ಪ ಅವ, ಒಳ್ಳೇದ್ ಮಾತಾಡಿದ್ನ, ಆ ಕೆಲಸ ಅಡ್ಡಿ ಇಲ್ಲ ಅನ್ನುವಂತ ನುಡಿ ಬರ್ಬೇಕಾದ್ರ ಮನುಷ್ಯನಿಗೆ ಏನ್ರಿ ಆ ಪವಿತ್ರ ಆಗ್ಬೇಕಂತ ದೇಹ ಅಂತ ಹೇಳಿ ಜಗದ್ಗುರು ತುಕಾರಾಮ್ ಅವ್ರು ಹೇಳ್ತಾರೆ. ಹೆಂಗ ಪವಿತ್ರ ಮಾಡ್ಕೊಳ್ಳೋದು ನಾವು? ಹಂಗಾರ ಅದನ್ನ ಸಬಕಾರ ಹಚ್ಚಿ ಏನ್ರ ಮಾಡಿ ತೊಳಸಾಕರ ಬರ್ತೈತೆ ಅಂದ್ರೆ ನೀ ದೇಹ ತೊಳಸಾಕ್ ಬರುದಿಲ್ಲ. ದೇಹನ ಪವಿತ್ರ ಮಾಡ್ಕೋಬೇಕು. ಅದರ ಸಲುವಾಗಿ ಏನ್ ಹೇಳ್ತಾರೋ ಅಂತಂದ್ರ, ಇಲ್ಲಿ ಧೃತರಾಷ್ಟ್ರ ಉವಾಚ ಯಾಕೆ ತಗೊಂಡ್ವಿ, ಅದನ್ನ ಯಾಕೆ ಕೊಟ್ರು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ, ಅದನ್ನ ಯಾಕೆ ಫಸ್ಟ್ಗೆ ಕೊಟ್ಟ, ಅದು ಬೇಕಾಗೈತಿ. ಧೃತರಾಷ್ಟ್ರ ಏನ್ ಹೇಳಿದ್ರು, ಅಲ್ಲಿ ಏನ್ ನಡ್ಯಾಕತ್ತಿತ್ರಿ? ಆ ಕ್ಷೇತ್ರವನ್ನ, ಆ ಭೂಮಿಯನ್ನ, ಆ ಯುದ್ಧ ಆಗದ ಜಾಗ ಐತಲ್ಲ, ಅದನ್ನ ಕೃಷ್ಣ ಪರಮಾತ್ಮ ಪೂಜೆ ಮಾಡಿದ್ದ. ಈ ಭೂಮಿ ನಾವು ನೀವೆಲ್ಲರೂ ಇರೋ ಭೂಮಿನ ರೀ, ಅದ್ರ ಒಳಗಿಂದ ಒಂದ್ ಅಂಗ. ಅಲ್ಲಿ ಏನಾತು ಅಂದ್ರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಅಂದ್ರ ಅವ್ರು. ಇದು ಕ್ಷೇತ್ರ ಏನೈತಲ್ಲ ನಾವ್ ಇದ್ದಿದ್ದು, ನಾವು ನೀವೆಲ್ಲರೂ ಇದ್ದಿದ್ದು, ಇದು ಧರ್ಮ ಕ್ಷೇತ್ರ. ಧರ್ಮ ಕ್ಷೇತ್ರ ಅಂದ್ರೆ, ಕ್ಷೇತ್ರ ಅಂದ್ರೆ ಈ ಭೂಮಿಗಿನ ಅಂತಾರ್ರಿ, ಎಲ್ಲದಕ್ಕೂ ಒಟ್ಟು ಕ್ಷೇತ್ರ ಅಂತಾರ. ಒಂದು ಇದು ಆಕಾರಕ್ಕ. ಈ ಭೂಮಿ ಧರ್ಮ ಕ್ಷೇತ್ರ ಐತಿ, ಇಲ್ಲಿ ಅನ್ಯಾಯ ನಡೀದಿಲ್ಲ ಅಂತ. ಅವನ ದೇಹ, ಆ ಧೃತರಾಷ್ಟ್ರನ ದೇಹ ಪವಿತ್ರ ಇದ್ದಿದ್ದಿಲ್ಲ, ನುಡಿ ಅಂತದ್ ಬಂತ್ರಿ ಅವನ ಬಾಯಿ ಒಳಗ. ಅದ್ರ ಸಲುವಾಗಿ ಅದನ್ನ ಮೇನ್ ಕ್ವಶನ್ ಮಾರ್ಕ್ ಅಂತಾರ್ರಿ ಅದಕ್ಕ. ಕ್ವಶನ್ ಅದ. ಅವನ ಬಾಯಿ ಒಳಗ ಏನ್ ಬರ್ಬೇಕಾಗಿತ್ತು, ಚಲೋ ನುಡಿ ಬರ್ಲಿಲ್ಲ ಅದ. ಅದು ಪರಮಾತ್ಮ ಹೆಂಗ್ ನುಡಿಸಿದ್ ನೋಡ್ರಿ, ಅವನ ದೇಹದೊಳಗ ಕಪಟತನ ಇತ್ತು ಧೃತರಾಷ್ಟ್ರಗ. ಅವಾಗ ಅವ್ ಕೆಟ್ಟದ್ ಮಾತಾಡಕ್ ಹೋಗ್ಲಿಲ್ಲ, ಅದ್ ಹಂಗ ನುಡಿಸ್ತತ್ರಿ. ಇದು ಶರೀರ ಐತಲ್ಲ, ನಮ್ಮ ನಿಮ್ಮೆಲ್ಲರೂ ನುಡಿಸ್ಬೇಕಾದ್ರ ಹಂಗ ನುಡಿಸ್ತತಿ. ನೀವು ಹೆಂಗ್ ಇಟ್ಕೊಂಡ್ರಿ ಶರೀರ ಹಂಗ. ಯಾಕಂದ್ರ ಪರಮಾತ್ಮ ನಾವೇನ್ ಕೇಳ್ತೇವಲ್ಲ ಅದನ್ನ ಕೊಡುವಂತ ಪರಮಾತ್ಮ ರೀ ಅವ. ಅದಕ್ಕ ನಾವ್ ಏನ್ ಕೇಳಾಕತ್ತೇವಿ ಅದನ್ನ ಕೊಡ್ತಾನ ಏನ್ರಿ. ಅದಕ್ಕ ಈ ಶ್ಲೋಕ ಏನ್ ಹೇಳ್ತತಿ ಅನ್ನುವಂಥದ್ದು ವಿಚಾರ ಮಾಡೋಣ್ರಿ. ಧರ್ಮ ಕ್ಷೇತ್ರೇ ಕುರುಕ್ಷೇತ್ರ. ಧರ್ಮ ಅಂದರೆ ಧರ್ಮ ಕ್ಷೇತ್ರ ಇದು ಭೂಮಿ, ನಾವು ನೀವೆಲ್ಲರೂ ಇದ್ದಿದ್ ಭೂಮಿ ಏನೈತಲ್ಲ ಇದು ಧರ್ಮ ಕ್ಷೇತ್ರ. ಅಲ್ಲಿ ಏನ್ ಮಾಡಿದ ಕೃಷ್ಣ ಪರಮಾತ್ಮ ಅಂದ್ರ ಆ ಭೂಮಿಯನ್ನು ಪೂಜೆ ಮಾಡಿ ಬಂದಿದ್ದ ಅವ. ಇನ್ನೂ ಮುಂದಿರ್ತಾನ ಆ ಯುದ್ಧ ಆಗುವಲ್ಲಿ. ಇಲ್ಲಿ ಏನ್ ಉಳಿಬೇಕು ಈ ಭೂಮಿ ಒಳಗ, ಈ ಕ್ಷೇತ್ರದೊಳಗ ಧರ್ಮ ಅಷ್ಟ ಬದುಕ್ಬೇಕ. ಅನ್ಯಾಯ ಯಾರು ಮಾಡ್ತಾರ ಅಷ್ಟ್ರು ಹೋಗ್ಬೇಕಂತ ಹೇಳಿ ಪೂಜೆ ಮಾಡಿ ಬಂದಿದ್ದಾರೆ ಅದನ್ನ. ಅಲ್ಲೇ ಇವ್ರದ್ದು 11 ಅಕ್ಷೋಣಿ ಸೈನ್ಯ ಕೌರವ್ರದ, ಇವ್ರದ್ದು 7 ಅಕ್ಷೋಣಿ ಸೈನ್ಯ. ಅಂದಾಗ ಇಲ್ಲಿ ಧೃತರಾಷ್ಟ್ರನ ನುಡಿ ಒಳಗ ಏನೈತಿ, ಆತ್ಮದೊಳಗ ಪವಿತ್ರ ಇದ್ದಿದ್ದಿಲ್ಲ, ದೇಹ ಕಪಟತನ ಐತ. ಅದಕ್ಕ ಅವನ ಬಾಯಿ ಒಳಗ ಏನ್ ಬಂತು ಸಂಜಯನ್ ಕೇಳ್ಬೇಕಾದ್ರೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಸಮವೇತ ಯುಯುತ್ಸವ ಅಂತ ನೋಡ್ರಿ. ಈ ಉತ್ಸವ, ಉತ್ಸವ ಅಂತನವ, ಯುದ್ಧ ಆಗಕತ್ತೈತಿ ಅಂತಂಬ್ರ ಮಕ್ಕಳಿಗೆ ಹೊಡೆದಾಟ ಹತ್ತಾಕತ್ತೈತಿ, ಉತ್ಸವ ನಡ್ಯಾಕತ್ತೈತಿ ಅಲ್ಲಿ. ಅಲ್ಲಿ ಪರಮಾತ್ಮಲ್ಲೇ ಪೂಜೆ ಮಾಡಿ ಬಂದಿದ್ದು ನೋಡಿದ್ದಾರೆ. ಅದಕ್ಕೆ ಅವನ ಬಾಯಿ ಒಳಗೆ ಏನ್ ಬಂತು ಅಂದ್ರೆ, ಇದು ಧರ್ಮ ಕ್ಷೇತ್ರ ಐತಿ ಸಂಜಯ, ಅಲ್ಲಿ ಉತ್ಸವ ನಡೆಯಾಕತ್ತೈತಿ ನನ್ನ ಮಕ್ಕಳಿಗೆ, ಪಾಂಡವನ ಮಕ್ಕಳಿಗೆ. ಧರ್ಮಕ್ಷೇತ್ರ ಕುರುಕ್ಷೇತ್ರ ಸಮವೇತಾಯುತ್ಸವ ಮಾಮಕ ಪಾಂಡವಾಸ್ತೈವ ಕಿಮ ಕುರ್ವತ ಸಂಜಯ ಅಂತ. ಸಂಜಯ, ಅಲ್ಲಿ ಏನ್ ನಡ್ಯಾಕತೈತಿ ಆದರ ಕ್ಷೇತ್ರ ಧರ್ಮದ್ದೈತಿ. ಈ ಮಣ್ಣು ಧರ್ಮದ್ದೈತ್ರಿ. ನಾವು ನೀವೆಲ್ಲರೂ ಇಲ್ಲಿ ಅನ್ಯಾಯದ ಏನು ನಡೆಯುದಿಲ್ಲ. ಅದರ ಸಲುವಾಗಿ ಅದನ್ನ ಕ್ವಶನ್ ಮಾರ್ಕ್ ಅಂತೇಳಿ ಆ ಶ್ಲೋಕ ತಗೊಂಡು ಆ ಅರ್ಜುನನ ನಿಮಿತ್ತ ಮಾಡ್ಕೊಂಡು ಕೃಷ್ಣ ಪರಮಾತ್ಮ ಹೇಳಿದ್ರಿ, ಪಾಂಡವನ ಮಕ್ಕಳು ನನ್ನ ಮಕ್ಕಳು ಏನ್ ಮಾಡಾಕತ್ತಾರ ಮೊದಲು ಹೇಳು, ಅವ್ರು ಯಾರ್ ಗೆದ್ರ. ಇವಾಗ ಏನ್ ಹಮ್ಮ ಹೊಕ್ಕಿತ್ತು ಗೊತ್ತನ್ರಿ? ಶರೀರದೊಳಗ ಪವಿತ್ರ ಇದ್ದಿದ್ದಿಲ್ಲ, ಶರೀರ ಕಪಟ ಕೂತಿತ್ತು. ಅವ್ರನ್ನ ಅರಣ್ಯಕ್ಕೂ ಕಳಿಸಿದ್ದ ಪಾಂಡವ್ರನ್ನ, ಎಲ್ಲಾ ಆಸ್ತಿನೂ ಕಸ್ಕೊಂಡಿದ್ದ. ಅವಾಗ ಅವಾಗ ಏನೈತಿತ್ತು, ನಂದ 11 ಅಕ್ಷೋಣಿ ಸೈನ್ಯ ಐತಿ, 101 ಮಕ್ಕಳು ಅದಾರ, ಅವ್ರು ಇರೋರು ಐದ ಮಂದಿ. ಅದಕ್ಕೆ ದೌಡ್ನ ಹೇಳು ಸಂಜಯ, ಆ ಪಾಂಡವನ್ ನನ್ನ ತಮ್ಮನ ಮಕ್ಕಳಿಗೆ ನನಗೆ ಏನ್ ಆಗಾಕತ್ತೈತಿ, ಯಾರ್ ಸತ್ರ ಊರ ಗೆದ್ದಿತಾರ ಅನ್ನೋದೊಂದ ಹಮ್ಮರಿ ಅವಾಗ. ಯಾಕ ಪವಿತ್ರನ ಸರಿ ಇಲ್ಲಲ್ಲ, ದೇಹಾನ ಸರಿ ಇಲ್ಲಲ್ಲ ಒಂದು. ಅದರ ಸಲುವಾಗಿ ಈ ನುಡಿಯನ್ನ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಮೊದಲನೇದಾಗಿ ತಗೊಂಡ್ರಿ. ಅವನ ಬಾಯಿ ಒಳಗ ಎಂತಾದ್ ಬಂತು? ಧರ್ಮನು ಬಂತು, ಮತ್ತು ಕೆಟ್ಟದ್ದನ್ನ ನೋಡ್ತು, ಮತ್ತು ಗೆದಿತಾರ ನನ್ನ ಮಕ್ಕಳ ಅನ್ನೋದೊಂದ ಹಮ್ಮರಿ ಅವಂಗ. ಸತ್ತ ಹೋಗ್ತಾರ ಪಾಂಡವ್ರಂತೆ. ಅಲ್ಲಿ ಏನಾಗೈತಿ, ಅವನ ಬಾಯಿ ಒಳಗ ಏನ್ ನೋಡ್ಸಾಕತ್ತೈತ್ರಿ? ಧರ್ಮಕ್ಷೇತ್ರ ಅಂತ ಹೇಳಿ. ಈ ಕ್ಷೇತ್ರದೊಳಗ ನಾವು ನೀವೆಲ್ಲರೂ ಬದುಕಬೇಕಾದ್ರೆ ಏನಾಗೈತಿ ಅಂತಂದ್ರೆ ಧರ್ಮದವರ ಉಳಿಬೇಕಾಗೈತ್ರಿ. ಧರ್ಮನ ಉಳಿದು ಬೇರೆ ಏನ್ ಉಳಿಯಂಗಿಲ್ಲ. ಮತ್ತಿಲ್ಲಿ ಬಹಳ ಅನ್ಯಾಯ ಮಾಡಿ ಬದುಕ್ತೇನೆ ಅಂದ್ರ ಈ ಕ್ಷೇತ್ರದೊಳಗೆ ಈ ಮಣ್ಣು ಐತಲ್ಲ, ಈ ಮಣ್ಣು, ಗಾಳಿ, ನೀರು, ಈ ಬಿಸಿಲು ಏನದಾವಲ್ಲ, ಪಂಚತತ್ವ ಏನೈತಲ್ಲ, ಇದು ನಮ್ಮನ್ನು ಬದುಕಿಸ್ಕೊಡಾಕ ಕೊಡುವುದಿಲ್ಲ. ನಾವು ನೀವೆಲ್ಲಾರು ಪುಣ್ಯ ಅಂತೇಳಿ ಅದೇವ್ರಿ. ಈಗ ಅನ್ಯಾಯ ಮಾಡೋನ್ ನೋಡ್ರಿ, ಸ್ವಲ್ಪ ದಿನದಾಗ ಅಂದ್ರ ಹಾಳಾಗಿ ಏನಾರ ಒಂದ್ ಆಕ್ಸಿಡೆಂಟ್ ಆಗಿ ಏನಾರ ಆಗಿ ಹಾಳಾಗಿ ಹೋಗ್ಬಿಡ್ತಾರ್ರಿ, ಯಾರು ಉಳಿದಿಲ್ಲ ಈ ಭೂಮಿ ಒಳಗ. ಅದರ ಸಲುವಾಗಿ ಇಲ್ಲಿ ಏನ್ ಮಾಡ್ಬೇಕಾಗೈತಿ ನಾವು ನೀವೆಲ್ಲರೂ ಅಂತಂದ್ರ, ಈ ಧರ್ಮ ಕ್ಷೇತ್ರದೊಳಗ ನಾವು ನೀವೆಲ್ಲರೂ ಪವಿತ್ರ ಆಗ್ಬೇಕಾಗೈತಿ, ನಮ್ಮ ದೇಹ ಪವಿತ್ರ ಮಾಡ್ಕೋಬೇಕಾಗೈತಿ. ಹೆಂಗ ಮಾಡ್ಕೊಳ್ಳೋದು? ಆ ಪರಮಾತ್ಮನ ನಾಮಸ್ಮರಣೆಯನ್ನ ತಗೊಂಡು ಈ ಸಾಧು ಸತ್ಪುರುಷರು ನಮ್ಮ ಜ್ಞಾನೇಶ್ವರ ಮೌಲಿ ಅವರು, ಜಗದ್ಗುರು ತುಕಾರಾಮ್ ಅವರು ಏನ್ ಹೇಳಿದ್ರ ಅಂತಂದ್ರ, ಈ ಭೂಮಿ ಒಳಗ ನೀವು ಮೊದಲ ನಿಮ್ಮ ತನವನ್ನು ತಿಳ್ಕೊರಿ, ನಿಮ್ಮ ದೇಹವನ್ನು ಪವಿತ್ರ ಮಾಡ್ಕೊರಿ, ನೀವು ಮಾನವರಾಗ್ರಿ, ಒಳ್ಳೆಯವರಾಗ್ರಿ, ಈ ಕ್ಷೇತ್ರ ಇಂತಾದೈತಿ ಅಂತ ಹೇಳ್ತಾರ್ರಿ ಅವ್ರು. ಅದಕ್ಕ ಇಲ್ಲಿ ಏನ್ ನಾವು ನೀವು ಮಾಡ್ಬೇಕಾಗೈತಿ ಅಂತಂದ್ರ ಈ ನಾಮಸ್ಮರಣಿ ಒಳಗ ಹೋಗುದ್ರಿ. ಇಲ್ಲಿ ನಾಮಸ್ಮರಣೆ ಅಂದ್ರೆ ಹೆಂಗಪ್ಪ, ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅನ್ನ ಅಂತಾರೆ ಎಲ್ಲಾರು. ರಾಮಕೃಷ್ಣ ಹರಿ ಅನ್ನಕತ್ರಿ ಅಂದ್ರ ಆ ಪರಮಾತ್ಮ ಏನ್ ಮಾಡ್ತಾನಂದ್ರ ಇಂತಲ್ಲಿ ಬರ್ತಾರ್ರಿ. ಸಾಧು ಸತ್ಪುರುಷರು ಏನ್ ಕೀರ್ತನ ಪ್ರವಚನ ಮಾಡ್ತಾರಲ್ಲ, ಆ ಕಡೆ ಕಿವಿ ಲಕ್ಷ್ಯ ಕೊಡ್ತಾನ್ರಿ ಅವ. ಅಲ್ಲಿ ಏನ್ ತಿಳಿತೈತಿ ಅಂತಂದ್ರ ಇಂಥ ಒಂದೊಂದ್ ಮಾತು ತಿಳಿತಾವ್ರಿ. ಇಲ್ಲಿ ಯಾಕೆ ಬಂತು ಈ ಶ್ಲೋಕ, ಅದರ ಬೇಕಲ್ಲ ಅರ್ಥ.
ಅವನು ಗುಣ ಚಲೋ ಇದ್ದಿದ್ದಿಲ್ಲ, ಅವಾಗ ಹಂಗ ನುಡಿಸ್ ನೋಡ್ರಿ. ಮತ್ತು ಅವ್ನ್ ಕೆಟ್ಟ ನುಡಿಸ್ತಾನ ಇಲ್ಲ. ಮತ್ತು ಧರ್ಮಕ್ಷೇತ್ರ ಸಂಜಯ್ ಇದೆ, ಇಲ್ಲಿ ಮೊದಲು ಏನಾತ್ ನನ್ನ ಮಕ್ಕಳಿಗೆ ಇವಂಗ ಅಂತಾನ ಫಸ್ಟ್ ನೋಡಿರಿ. ಅದಕ್ಕೆ ಕೃಷ್ಣ ಪರಮಾತ್ಮ ಇಲ್ಲಿ ಏನ್ ಮಾಡ್ಯಾನ ಅಂದ್ರ ನಮ್ಮ ನಿಮ್ಮೆಲ್ಲರಿಗೆ ಎಲ್ಲರಿಗೂ ಭಾಷೆ ಕೊಟ್ಟಾನ್ರಿ. ಈ ಭಗವದ್ಗೀತೆ ಅಂದ್ರೆ ಹೆಂಗೈತಿಪ್ಪ ಅಂದ್ರೆ ಒಂದು ಅಮೃತ, ಅಮೃತ ಕಡಿಯುವಾಗ ಎಷ್ಟು ಶ್ರಮ ಆತಲ್ರಿ, ಆ ಶ್ರಮ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟಿಲ್ರಿ. ನಮಗೆಲ್ಲ ಈಗ ತಾಟಿನೊಳಗ ಅನ್ನ ಎಲ್ಲಾ ಬಡಿಸಿ ಇಟ್ಬಿಟ್ಟಾನ. ಈ ಭೂಮಿ ಒಳಗೆ ಎಲ್ಲಾನು ತಯಾರು ಮಾಡಕ್ ಕೊಟ್ಬಿಟ್ಟಾನ. ಈಗ ನಾವ್ ಏನೈತಿ ಆ ಪರಮಾತ್ಮನ ಬಗ್ಗೆ ತಿಳ್ಕೊಬೇಕ್ರಿ, ಆಮ್ಯಾಗ ನಮ್ಮದು ತಿಳ್ಕೊಳ್ಳೋದು. ಅದನ್ನ ತಿಳ್ಕೊಳ್ಳೋದು ಅನ್ನೋ ಸಲುವಾಗಿ ಇಲ್ಲಿ ಏನ್ ಮಾಡ್ತಾರು ಅಂತಂದ್ರ ಕೃಷ್ಣ ಪರಮಾತ್ಮ ಅನನ್ಯ ಚಿಂತೆಯಂತುಮ ಹೇ ಜನ ಪರಿಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಂ ಯಹಂ ಅಂತ ನೋಡ್ರಿ ಪರಮಾತ್ಮ. ಈ ಶ್ಲೋಕ ಯಾಕೆ ತಗೊಂಡ್ರಿ ಅಂದ್ರ ಅನನ್ಯ ಚಿಂತೆಯನ್ನ ನಾವು ನೀವೆಲ್ಲರೂ ಮಾಡಾಕತ್ತೇವಿ. ಕಳ್ಳನು ಮಾಡತ್ತಾನ, ಸುಳ್ಳು ಮಾಡತ್ತಾನ, ತಪ್ಪು ಮಾಡೋನು ಮಾಡಾಕತ್ತಾನ. ಹೆಂಗ ಮಾಡಾಕತ್ತಾನು ಅಂತಂದ್ರ ಅನನ್ಯ ಚಿಂತೆ. ಇಲ್ಲಿ ಗುಡಿ ಅಂತ ಹಿಂಗ ಆದ್ ಹೊಂಟಿದ್ವಿ ಅಂತ ತಿಳ್ಕೊರಿ ನಾವು ನೀವು ಎಲ್ಲಾರು. ಹೋಗ್ಬಿಡುದು ಏನ್ ಗೊತ್ತಾತ್ರಿ? ನಮಸ್ಕಾರ ಮಾಡಿ ಹೋಗ್ಬಿಡುದು. ಬಸ್ನ್ಯಾಗ ಕುಂತಿದ್ವಿ, ಆತ್. ಏನ್ ತಿಳಿತ್ ನಮಗ ನಿಮ್ಗ? ಅನನ್ಯ ಚಿಂತೆ ಅಂದ್ರ ಅದಕ್ ಬರುದಿಲ್ರಿ. ಅನನ್ಯ ಚಿಂತೆ ಎಂತುಮ ಏ ಜನ ಪರಿಉಪಾಸತೆ, ಎಲ್ಲಾರು ಮಾಡತ್ತಾರಂತ. ಈ ಜನರು ಎಲ್ಲಾರು ಮಾಡಾಕತ್ತಾರಂತ. ಹೆಂಗ ಮಾಡತ್ತಾರ ಈಗ ಹೇಳಿದ್ವಲ್ಲ, ನಮಸ್ಕಾರ ಮಾಡುದು ಹೋಗ್ಬಿಡುದು, ಇದ ಅನನ್ಯ ಚಿಂತೆ ಅಂತಲ್ಲ. ಇಲ್ಲಿ ಏನ್ ಹೇಳ್ತಾರೋ ಕೃಷ್ಣ ಪರಮಾತ್ಮ ಎರಡನೇ ಸಾಲಿನೊಳಗಂದ್ರ ತೇಷಾಂ ಅನನ್ಯ ಚಿಂತೆ ಅಂತುಮ ಏ ಜನ ಪರಿಉಪಾಸತೆ. ತೇಷಾಂ ತಗೊಂಡ ನೋಡ್ರಿ, ಮತ್ತು ಅಂತದ ಅರ್ಥ. ಮತ್ತು ತೇಷಾಂ ನಿತ್ಯಾಭಿಯುಕ್ತಾನಾಂ, ನಿತ್ಯ ಯಾರು ತಯಾರು ಮಾಡಾಕತ್ತಾರಲ್ಲ ನಾಮಸ್ಮರಣೆ, ಇದ್ರ ಬಗ್ಗೆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು, ನಮ್ಮ ಬಗ್ಗೆ ತಿಳ್ಕೊಳ್ಳೋದು, ಅದರಂತ ನಡೆಯುದು. ತಿಳ್ಕೊಂಡ್ರಷ್ಟ ಆಗಂಗಿಲ್ರಿ. ಅದರಂತ ನಮ್ಮ ನೇಮ ನಿತ್ಯ ನಾವ್ ಹೆಂಗ್ ಮಾಡತ್ತೀವಿ ನೋಡ್ರಿ. ಬೆಳಗ್ಗೆ ಈಗ ಅಲ್ಲಿಂದ ಬಂದೇವಿ ನಾವೆಲ್ಲಾರು ಸಂತ್ರ, ನಾವು ನೀವೆಲ್ಲಾರು ಕೂಡ್ಕೊಂಡು ಏನ್ ಮಾಡತ್ತೀವಪ್ಪ ಅಂದ್ರೆ ಇದೊಂದ್ ಸಂಪ್ರದಾಯ ನಮ್ಮ ನಿಮ್ಮೆಲ್ಲರಿಗೆ ಹಾಕಿ ಕೊಟ್ಟೋಗ್ಯಾರ. ಅದಕ್ಕ ತೇಷಾಂ ನಿತ್ಯಾಭಿಯುಕ್ತ, ನಿತ್ಯ ಅಂದ್ರೆ ಏನು? ದಿನಾನೂ ಅಲ್ಲ, ಹೌದಲ್ರಿ? ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಂ ಯಹಂ ಅನ್ನಲ್ರಿ. ನಾ ನಿಮ್ದ್ ನೋಡ್ಕೋತೇನೆ, ನಿತ್ಯ ಮಾಡೋರ್ನ, ನಿಮ್ಮ ಯೋಗಕ್ಷೇಮ ನಿಮಗೇನು ಆಗಲಂಗ ನಾ ನೋಡ್ಕೋತೇನೆ ಅಂತ ಕೃಷ್ಣ ಪರಮಾತ್ಮ ಭಾಷೆ ಕೊಟ್ಟಿದ್ದಾನ್ರಿ. ಅನನ್ಯ ಚಿಂತೆ ಯಾರು ಮಾಡತ್ತಾರ? ಎಲ್ಲಾರು ಮಾಡಾಕತ್ತಾರ. ಯಾರ್ ದೇವ್ರಿಗೆ ಕೈ ಮುಗಿದಿಲ್ಲ ಹೇಳ್ಬಿಡ್ರಿ ಹಂಗ. ಕಳ್ಳನು ದೇವ್ರಿಗೆ ಕೈ ಮುಗಿತಾನ. ಆದ್ರ ಅದನ್ನ ಏನ್ ಅನ್ನುವಂಥದ್ ನಿತ್ಯ ಯಾಕೆ ಮಾಡ್ಬೇಕಾಗೈತಿ ಅಂತಂತಂದ್ರ ಇದ್ರ ಒಳಗಿಂದ ಏನೈತಿ, ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಏನ್ ಕೊಟ್ಟಾನು ಅನ್ನುವಂತ ತಿಳ್ಕೊಬೇಕಲ್ಲ ನಾವು. ನಮ್ಮ ಅವಂದು ಮೊದಲು ತಿಳ್ಕೊಬೇಕು. ತಿಳ್ಕೊಂಡು ನಮ್ಮದ್ ನಾವ್ ತಿಳ್ಕೊಬೇಕಾಕತ್. ನಾವಿಲ್ಲಿ ಈ ಭೂಮಿ ಒಳಗ್ ಹೆಂಗ್ ಇರ್ಬೇಕು? ಇದು ಧರ್ಮ ಕ್ಷೇತ್ರ ಐತಿ. ಈ ಧರ್ಮ ಕ್ಷೇತ್ರದೊಳಗ್ ತಪ್ಪು ಮಾಡಕ್ ಹೋಗ್ಬೇಡ್ರಿ. ನನ್ ಯಾರ್ ತಡಿಬೋದು ಅಂತ ನೀವು ಬಿಟ್ರೆ ಇದ್ ಏನೈತಲ್ಲ ಧರ್ಮ ಕ್ಷೇತ್ರ, ಈ ಭೂಮಿ, ಗಾಳಿ, ನೀರು, ಏನ್ರಿ ಆಕಾಶ, ಇವೇನ್ ಅಗ್ನಿ, ಇವ ಪಂಚತತ್ವ ಏನದಾವ, ಇವು ನಮ್ಮ ನಿಮ್ಮನ್ನ ತಪ್ಪು ಮಾಡಾಕ್ ಹೋದ್ರ ಬದುಕಾಕ್ ಕೊಡಂಗಿಲ್ಲ. ಇದು ನಿಮಗ್ ಗೊತ್ತಾಗೋದಿಲ್ಲ. ತಪ್ಪು ಮಾಡಿ ಕೊಡೋದಿಲ್ರಿ ಅದ. ಈಗ ನೋಡ್ರಿ, ಒಂದ ಒಂದ್ ಎಕ್ಸಾಂಪಲ್ ತಗೊಳ್ಳೋನು. ಈಗ ಭಯಂಕರ ಸ್ಪೀಡ್ ಹೊಡ್ತಿರ್ತಾನ ಗಾಡಿ, ಈ ಮಾಡಬಾರ್ದ ಕೆಲಸ ಮಾಡ್ತಿರ್ತಾನ ಒಬ್ಬ ಮನುಷ್ಯ, ಏನ್ರಿ? ಆ ಟೈಮ್ದೊಳಗ ನಾವಲ್ಲ, ನೀವನ್ರಿ, ನೀವ್ ಎಲ್ಲಾರು ಅದಿರಲ್ಲ ಸಂತ ಮಾಂತರು, ಇಲ್ಲಿ ಹಿರಿಯಾರು, ಏನ್ ಅಂತಿರ್ತೀರಿ ನೀವು ಇಲ್ಲಿ ಕುಂತ್ಕೊಂಡು? ಇಲ್ಲಿ ಬರ್ರಂತ ಗಾಡಿ ಬರ್ತಿರ್ತಾನ ಅವ್ನ್ ನೋಡ್ತೀರಿ ಎರಡ್ ಮೂರ್ ಸಲ. ಅವಾಗ ನೀವೇನ್ ಅಂತಿರ್ತೀರಿ? ಇವೇನ ಹುಡುಗ ಪೆಟ್ಟ ಹಚ್ಕೊಳಂಗ್ ಕಾಣ್ತಾನು, ಇವನ್ ಏನೋ ತುಂಬಿ ಬಂದೈತಿ ಅಂತೇವನಿಲ್ಲ, ಸಹಜ ಮಾತ. ಅದು ಬಂದೈತಿ ಅಂದ್ರ ದೈವದ ಬಾಯಾಗ, ದೈವನ ದೇವ್ರಿ, ಅವ್ರ ಬಾಯಾಗ ಬಂದೈತಿ ಅಂದ್ರ ಅವ್ ಮುಂದ್ ಏನ್ರ ಆಗಿರ್ತೈತಿ. ನೀವ್ ಬೇಕಾದ್ರೆ ನೀವು ವಿಚಾರ ಮಾಡಿ ನೋಡ್ರಿ, ನೀವು ಪರೀಕ್ಷೆ ಮಾಡ್ಕೋರಿ. ಅದಕ್ಕ ಇಲ್ಲಿ ಏನೈತಿ ಅಂದ್ರ ನಾವು ನೀವೆಲ್ಲರೂ ಧರ್ಮದಿಂದನೇ ಇರ್ಬೇಕಾಕತ್ರಿ. ಮತ್ ಈಗ ಇದನ್ನ ತಿಳ್ಕೊಂತೇವಿ. ಈಗ ಪರಮಾತ್ಮನ ನುಡಿಗಳನ್ನ ನಾವು ತಿಳಿದು ಇಲ್ಲಿ ಕೀರ್ತನ ಹೇಳೋರ್ ಅದಾರ, ಪ್ರವಚನ ಹೇಳೋರ್ ಅದಾರ. ಏನ್ ಹೇಳತ್ತಾರ್ರಿ ಅವ್ರು? ಅವ್ರ ಮನಿದ್ ಯಾರು ಹೇಳಾಕತ್ತಿಲ್ರಿ ಕೀರ್ತನ ಪ್ರವಚನ, ಆ ಪರಮಾತ್ಮಂದ ಹೇಳಾಕತ್ತಾರ್ರಿ. ಅದಕ್ಕ ಇಲ್ಲಿ ಏನೈತಿ ಅಂದ್ರ ನಾವು ನೀವು ಏನ್ ತಿಳ್ಕೊಬೇಕಾಗೈತಿ ಅಂತಂದ್ರ, ಆ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಏನ್ ಕೊಟ್ಟಾನ ಮೊದಲ ಎಲ್ಲಾ ಒಂದೈತ್ರಿ. ಒಂದ್ ಹುಲ್ಲು ಕಡ್ಡಿನೂ ಪರಮಾತ್ಮ ಕೊಟ್ಟಿದ್ದೈತಿ ನಮಗ್. ಮತ್ತ ಇಷ್ಟೆಲ್ಲಾ ತಯಾರು ಮಾಡ್ಯಾರು ಇದನ್ನ, ಈ ಜಗತ್ತನ್ನ ಎಲ್ಲಾ ವಿಜ್ಞಾನಿಗಳು ತಯಾರು ಮಾಡ್ಯಾರ ಕರೆ. ಆದ್ರ ಒಂದ್ ಜ್ವಾಳದ ಕಾಳ ತಯಾರು ಮಾಡಿ ಯಾರಿಗಾರ ಹುಟ್ಸಕಾಕತ್ತನ ಕೇಳ್ಬಿಡ್ರಿ ನೀವು. ಆಗೈತೋ ಹುಟ್ಟಿಸ್ ತೋರ್ಸನ್ರಿ ಬೇಕಾರ, ಯಾರಿಗೆ ಆಗೋದಿಲ್ರಿ. ಅದಕ್ಕ ಪರಮಾತ್ಮನ್ ಮೊದಲು ತಿಳ್ಕೊಬೇಕಾಕತ್ ನಾವು ಇಲ್ಲಿ ನಾಮಸ್ಮರಣೆ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೋ ನಮ್ಮ ಸಂತ ಮಾಂತರು ಕೀರ್ತನ್ ಪ್ರವಚನದೊಳಗಂದ್ರ, ರಾಮ್ ಕೃಷ್ಣ ಅನ್ರಿ ಮೊದಲ, ಏನ್ರಿ? ಅದಕ್ಕ ರಾಮಕೃಷ್ಣ ಹರಿ ಅಂದ್ರಿ ಅಂದ್ರ ಇಲ್ಲಿ ಏನ್ ಆಕತಿ ಅಂದ್ರ, ಆ ಪರಮಾತ್ಮ ನಿಮ್ಮನ್ನ, ನಮ್ಮ ನಿಮ್ಮೆಲ್ಲರನ್ನ ಅವನು ಸನೇಕ ತಗೊಳಕ್ ಪ್ರಯತ್ನ ಮಾಡ್ತಾನಂತ್ರಿ. ದೇವಾಂಚಿಯ ದ್ವಾರಿ ಉಭಾಕ್ಷಣ ಬರಿ ತೇಣೆ ಮುಕ್ತಿ ಚಾರಿ ಸಾಧಲೆಯ ಅಂತಾರ. ಹರಿಪಾಠದೊಳಗೆ ಕೇಳಿರ್ಲ, ದೇವಾಂಚಿಯ ದ್ವಾರಿ ಉಭಾ ಕ್ಷಣ ಬರಿ, ಒಂದ್ ಕ್ಷಣ ದೇವ್ರ ಬಾಗಲ್ದೊಳಗ್ ಹೋಗಿ ನಿಂದ್ರಿ ಅಂತ ಹೇಳ್ಯಾರ ಅವ್ರು. ದೇವ್ರ ಬಾಗ್ಲ ಎಲ್ಲಿ ಐತಿ ಹಂಗಾರ? ಎಲ್ಲಿ ಹೋಗಿ ನಿಲ್ಲೋದು? ಇದನ್ನ ತಿಳ್ಕೊಬೇಕಲ್ಲ ನಾವು. ನಮ್ ಜ್ಞಾನೇಶ್ವರ ಮೌಲಿ ಅವ್ರು ಹೇಳ್ಯಾರ ಅದನ್ನ, ದೇವಾಂಚಿಯ ದ್ವಾರಿ ಉಭಾ ಕ್ಷಣ ಬರಿ ತೇಣೆ ಮುಕ್ತಿಚಾರಿ ಸಾಧಲೆಯ ಅಂದ.
ನಾಲ್ಕು ಮುಕ್ತಿ ಸಿಗ್ತಾವಂತ. ಎದಕ್ ಮುಕ್ತಿ ಸಿಗ್ತಾವ್ರಿ? ಮುಕ್ತಿ ಏನ್? ಮುಕ್ತಿ ಅಂದ್ರ ಇದು ಬೇಕಾಗೈತಿ. ಮುಕ್ತಿ ಅಂದ್ರ ಏನ್ರಿ? ನಾಲ್ಕು ಮುಕ್ತಿ ಅಂದ್ರ ನೀವು ಎಲ್ಲೋ ಅಡ್ಡಾಡ್ತಿರ್ತೀರಿ. ಇಲ್ಲಿ ಆಗತ್ತದ ನೋಡ್ರಿ ಚಿಕ್ಕ ಮುನವಳ್ಳಿ ಗ್ರಾಮದೊಳಗ. ಈಗ ಎಲ್ಲಾರ್ದ ಹೊರಗ ಅಲ್ಲಿ ಇಲ್ಲಿ ಏನ್ ಬೇಕಾಗೈತಿ, ಯಾರಿಗ್ ಬೇಕಾಗೈತಿ ಎಲ್ಲ ಅಷ್ಟ ಬಂದಾರ್ರಿ ಇಲ್ಲಿ. ಆಮ್ಯಾಗ ಮೈಕ್ನ್ಯಾಗ ಅದು ಕೇಳುವಷ್ಟು ಅಲ್ಲಿ ಕೇಳ್ತಿರ್ಬೋದ್ರಿ, ಅದೇನ್ ತಪ್ಪಲ್ಲ. ಅವ್ರ ನಾಮಸ್ಮರಣೆಯನ್ನ ತಗೊಂಡ್ ಬರ್ತದ. ನಾಲ್ಕು ಮುಕ್ತಿ ಅಂದ್ರೆ ಏನ್ರಿ? ಸಮೀಪತ, ಸ್ವರೂಪತ, ಸುಲೋಕತ, ಸಾಯೋಜಿತ. ಅಂದ್ರ ಸಮೀಪತ ಅವನ್ ನಮ್ಮಂತೆ ಅವನಂತೆ ಕರ್ಕೊಳಾಕ ಒಂದ್ ಮುಕ್ತಿ ಸಿಗ್ತದಂತ. ನಮ್ಗ್ ಹೊರಗಡ್ಡಾಡೋದು ತಪ್ಪಿಸ್ತೇವನೋ, ಇಂಥ ಕಾರ್ಯಕ್ರಮ ನಡ್ಯಾಕತ್ತಾಗ ಒಂದ್ ಸ್ವಲ್ಪ ಸಮೀಪ ಬರ್ತೇವಂತ. ಅಲ್ಲಿ ಮಠ ಅವ್ ಕರ್ಕೋದಿಲ್ರಿ. ಮತ್ ನೀವು ಅಲ್ಲೇ ಕೈ ಮುಗಿದ್ ಹೋದ್ರ ಅತ್ತಾಗನ ನೀವು. ಅದಕ್ಕ ಅನನ್ಯ ಚಿಂತೆ ಅಂತ ಹೆಂಗ ಮಾಡ್ಬೇಕು ಅನನ್ಯ ಚಿಂತೆ ಆ ಪರಮಾತ್ಮಂದಂದ್ರ ಅದನ್ನೊಂದ್ ಹೇಳ್ತಾನೆ. ಎಲ್ಲಾನು ಬಿಟ್ಟಕಾರ ಇದನ್ನ ಮಾಡಂತ ಹೇಳಿಲ್ಲ ಪರಮಾತ್ಮ. ಏನ್ರಿ, ಈ ಪರಮಾತ್ಮ ಏಟ್ ಹೇಳ್ಯಾನ, ನಾವು ನೀವೆಲ್ಲರೂ ಎಷ್ಟ್ ಮಾಡ್ಬೇಕಾಗೈತಿ ಪರಮಾತ್ಮಂದ? ಒಂದ್ ದಿನಕ್ಕೆ 24 ತಾಸು ಟೈಮ್ ರೀ. 24 ತಾಸು ಟೈಮ್ ಇದ್ರೊಳಗ ನಾವ್ ಎಷ್ಟ್ ನಾಮಸ್ಮರಣೆ ಮಾಡ್ಬೇಕಾಗೈತಿ? ಒಂದ್ ತಾಸು. 23 ತಾಸು ನಮಗೈತಿ. ನಮ್ ಸಂಸಾರ ಬಿಟ್ಟು ಏನ್ ಮಾಡಂಗಿಲ್ಲ. ಈ ತುಕಾರಾಮ್ ಅವ್ರದ ಹೆಂಡ್ರಿದ್ರು, ಮಕ್ಕಳು ಇದ್ರು, ಏನ್ರಿ, ಗೃಹಸ್ಥಾಶ್ರಮದಾಗ ಇದ್ದುಕೊಂಡ ವೈಕುಂಠಕ್ಕೆ ಹೋಗ್ಬಿಟ್ರು ಅವ್ರು. ಈಗೂ ಅದಾರ ಇಲ್ಲಿ, ನಮ್ಮ ನಿಮ್ಮೆಲ್ಲರ ಕಡೆಗೂ ಅದಾರ್ರಿ ತುಕಾರಾಮ್ ಅವ್ರು. ಅಂದ್ರೆ ಇದೆಲ್ಲ ಸಂಪ್ರದಾಯ ನಡಿಬೇಕಾಗೈತ್ರಿ. ಅದಕ್ಕ ಇಲ್ಲಿ ಆ ಪರಮಾತ್ಮ ನಮ್ಮನ್ನ ಸನೇಕ ಕರ್ಕೋಬೇಕಾಗೈತಿ ಅಂತಂತಂದ್ರ ಅವ ಒಂದೊಂದಕ್ಕೂ ಒಂದೊಂದಕ್ಕೂ ಬಹಳ ಮುಕ್ತಿ ಅದಾವ್ರಿ. ನಮ್ಮ ಅಂತ್ಯಕ್ ಬಹಳ ಅದಾವ ಕೆಲ್ಸಗಳು. ಅವನ್ನೆಲ್ಲಾ ತೆಗದ ನಮಗಿತ್ತ ಬರುವಂಗ ಮಾಡ್ಬೇಕಾದ್ರ, ನಮ್ಮ ತಲೆಯೊಳಗ ಅವ್ ಹಾಕ್ಬೇಕಾದ್ರ ಅವನ ಬಗ್ಗೆ ಚಿಂತನೆ ಮಾಡ್ಬೇಕಾಗೈತಿ. ಹಿಂಗ ಚಿಂತನೆ ರಾಮಕೃಷ್ಣ ಹರಿ ಅನ್ನ, ಅದ್ರ ಮುಂದಿನ ನಾವು ಪರಮಾತ್ಮ ನಿಮಗ್ ಜ್ಞಾನ ಕೊಡ್ತಾನೆ. ಇದ್ ಹಿಂಗೈತ್ರಿ ಇದ ನಾಮಸ್ಮರಣೆ. ಇದ್ರೊಳಗ್ ಬೇಕಾದವ್ರು ಸಂತ ಮಾಂತರ ಎಷ್ಟು ಮಂದಿಗ ಗುರುಗಳು ಅದಾರ್ರಿ. ನಮ್ ನಿಮ್ಮೆಲ್ಲರಿಗೂ ಎಲ್ಲಾರು ಅದಾರ. ಈಗ ಅವ್ರನ್ನ ಕೇಳ್ರಿ ನೀವು. ಅದ ನಾಮ ಬರ್ಬೇಕಾದ್ರ, ಅವನ್ ನಾಮಸ್ಮರಣೆ ಹೇಳಾಕ, ಒಂದ್ ಅಭಂಗ ಹೇಳಾಕ ಬರ್ಬೇಕಾದ್ರ ಅವಂದ ಎಲ್ಲಾ ಕಡಿಮೆ ರೀ. ಅವ ಎಲ್ಲೇರ್ ನಿಮಗ್ ಬರೋದನ್ನೆಲ್ಲ ಏನ್ರಿ ಅವ ಕೊಡ್ತಾನ. ನೀವು ಪ್ರಯತ್ನಾರ ಮಾಡ್ಬೇಕಲ್ಲ ಆ ದೇವ್ರ ಬಾಗಲ್ದಾಗ ಹೋಗಾಕ. ಅವ ದೇವ್ರ ಬಾಗಲಂದನ್ರಿ, ದೇವಾಂಚಿಯ ದ್ವಾರಿ ಉಭಾಕ್ಷಣ ಬರಿ ತೇಣೇ ಮುಕ್ತಿ ಚಾರಿ ಸಾಧಲೆಯ. ನಾಲ್ಕು ಮುಕ್ತಿ ಸಿಕ್ಕು ನಮಗ್ ಸನೇಕ, ಅವನು ಸನೇಕ ಬರಾಕ್. ಸಮೀಪತ, ಸ್ವರೂಪತ, ಸಯೋಗತ, ಇವು ನಾಲ್ಕು ಮುಕ್ತಿ ಏನದಾವಲ್ಲ, ಅವನಂತೆ ಬರಾಕ ಮುಕ್ತಿ ಸಿಕ್ಕು ನಮಗ. ಆ ಕಡೆ ಅಡ್ಡಾಡೋದು ಏನ್ ಮಾಡ್ಬೇಕಂದ್ರೆ 24 ತಾಸ್ನ್ಯಾಗ ಒಂದ್ ತಾಸು ಅವ್ನ್ ಸನೇಕ್ ಬರಾಕ್ ನಮಗ ಒಂದ್ ಮುಕ್ತಿ ಸಿಕ್ತ. ಆ ಕಡೆ ಒಂದ್ ತಾಸಿನ ಕೆಲ್ಸ ಉಳಿತದ. ಅವಾಗ ಏನ್ ಮಾಡ್ಬೇಕಾಗೈತಿ ನಾವು ನೀವೆಲ್ಲರೂ ಅಂತಂದ್ರ ಒಂದ್ ತಾಸ ಇಲ್ಲಿ ಈಗ ನೋಡ್ರಿ, ವರ್ಷಕ್ಕೊಮ್ಮೆ ಮಾಡ್ತೀರಿ ನೀವು ಇದನ್ನ. ಗೀತಾ ಜಯಂತಿ ಪ್ರಯುಕ್ತವಾಗಿ ಏನಾಗೈತಿ ಅಂದ್ರ ಇದು ನಿಮ್ಮ ದಿಂಡಿ. ಇದು ನಿನ್ನೆ ನಮ್ಮ ಮಹಾರಾಜರು ಹೇಳ್ಯಾರ್ರಿ, ಇದು ನಿಮ್ಗ ಅಂತಿಂತವ್ರು ಸಿಗುದಲ್ಲ. ಇದು ಗೀತಾ ಅಂದ್ರೆ ಏನ್ರಿ? ಭಗವದ್ಗೀತೆಲೇನ ಹಂಗ ನಡೀತದ. ಇರುವುದೇ ಭಗವದ್ಗೀತೆ ರೀ. ನಮ್ ಜಗತ್ತಿಗೆ ನಮ್ಮ ನಿಮ್ಮೆಲ್ಲರ ಜ್ಞಾನ ಬರ್ಬೇಕಾದ್ರೆ ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣನ, ಅದರ ಒಳಗ ನಾವು ನೀವೆಲ್ಲರ ಅದೇರಿ. ಮತ್ತೆ ಅವಾಗ ಹಿಂದಾಗಿ ಹೋಗೈತಿ ಕುರುಕ್ಷೇತ್ರ ಅಂತ ಅನ್ನಕ್ ಹೋಗ್ಬೇಡಿ. ಈಗ ಸದ್ಯನು ಕುರುಕ್ಷೇತ್ರ, ಇದ್ರೊಳಗ ದುರ್ಯೋಧನರು ಅದಾರು, ಧೃತರಾಷ್ಟ್ರು ಅದಾರು, ಪಾಂಡವರು ಅದಾರ. ಬೇಕಾದ್ರೆ ನೀವು ನೋಡ್ರಿ, ಅದಕ್ಕೇನಿಲ್ಲ, ಪರೀಕ್ಷೆ ಮಾಡ್ರಿ. ಅದಕ್ಕ ಇಲ್ಲಿ ಏನಾಗೈತೆ ಅಂದ್ರೆ ಗೀತಾ ಜಯಂತಿ, ಗೀತಾ ಜಯಂತಿ ಪ್ರಯುಕ್ತವಾಗಿ ನಿಮ್ಗೆಲ್ಲಾರ್ಗೂ ಇದು ಏನಾಗೈತಿ ಅಂದ್ರೆ ಈ ಸ್ಥಾಪನಾ ದಿಂಡಿದು ಬಹಳ ಒಳ್ಳೇದ್ ದಿನ ರೀ ಇದು. ಮತ್ತ ಇದು ಭಗವದ್ಗೀತೆ ತಯಾರಾಗು ದಿನ ರೀ ಇದು. ಜಯಂತಿ ಅಂದ್ರೆ ಹುಟ್ಟಿದ ದಿನ ಅಂತ. ಅವತ್ತು ಚಲೋ ಮಾಡ್ಯಾರ ಇದನ್ನ ಬರ್ಯಾಕ, ಅವತ್ತು ನಡೆದಿದ್ದಂತ. ಅದಕ್ಕ ಇಲ್ಲಿ ಮುಂದ್ ಮತ್ತೇನಾಗೈತಪ್ಪ ಅಂದ್ರೆ ಭಾಗವತ ಪುರಾಣ ಆಗೈತ್ರಿ, 12 ಸ್ಕಂದ. ಅದಕ್ಕ ಇವನ್ನೆಲ್ಲಾ ತಿಳ್ಕೊಬೇಕಾದ್ರೆ ಏನ್ರಿ, ನಮ್ ಬಾಯಿಲಿಂದ ಒಂದ್ ನಾಲ್ಕು ನುಡಿ ಬರ್ತಾವ, ಮತ್ತೊಬ್ರು ರಾತ್ರಿ ಮತ್ತೊಬ್ರು ಕೀರ್ತನೆ ಹೇಳ್ತಾರ. 3 ದಿನದ ಕಾರ್ಯಕ್ರಮ, ಪ್ರವಚನ, ಎರಡು ಕೀರ್ತನ, ಕಾಲಾ ಕೀರ್ತನ ಎಲ್ಲಾ ಬರ್ತಾವ. ಅದರ ಒಳಗ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವರ್ಷದಾಗ ಒಮ್ಮೆ ಬರ್ತಿರ್ತೈತಿ ನಿಮ್ಗ ಇದು ಏನು ಉತ್ಸವ. ಅವಾಗಾರ 3 ದಿನ ಆ ಹೊರಗಿನವ್ರು ಬಂದವ್ರು ಏನ್ ಹೇಳ್ತಾರೋ ಅನ್ನುವಂಥದ್ದೊಂದ್ ಸ್ವಲ್ಪ ಕೇಳ್ಬೇಕಲ್ಲ, ಅವ್ರು ಏನ್ ಹೇಳಾಕತ್ತಾರೋ. ಈಗ ನಾವಾತು ಈಗ ರಾತ್ರಿ ಕೀರ್ತನೆ ಅವ್ರ ಮನಿದ ಏನ್ರ ಅವ್ರ ಅಪ್ಪಂದ್ ಹೇಳ್ಯಾರನ್ರಿ ಅವ್ರು, ಅವ್ರ ಅಪ್ಪ ಅವ್ರ ಮನ್ತಂದ ಏನ್ ಹೇಳಾತಿಲ್ಲ, ಆ ಪರಮಾತ್ಮನ ಬಗ್ಗೆನೇ ಹೇಳಾಕತ್ತಾರ್ರಿ. ಮತ್ತ ಆ ಚಲೋ ಇಲ್ಲ, ಆ ಚಲೋ ಇಲ್ಲ, ಅದನ್ನು ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವು. ಅವ ಪರಮಾತ್ಮನ ಬಗ್ಗೆನೇ ಹೇಳ್ತಿರ್ತಾನ, ನಿಮಗ್ ತಿಳಿತೈತಿಲ್ಲ ಅದ. ಅವನ್ ಸ್ವಲ್ಪ ತಪ್ಪನು ಹೇಳಿರ್ಬೋದು ಒಬ್ರು. ಯಾಕಂದ್ರೆ ಆ ಪರಮಾತ್ಮ ಏನ್ ಮಾಡ್ಯಾನ ನಮ್ಮ ನಿಮ್ಮೆಲ್ಲರಿಗೆ ಅಂದ್ರೆ ಒಂದ್ ಸ್ವಲ್ಪ ಮಿದುಳು ಕೊಟ್ಟಾನ್ರೆ ಆ ದೇವ್ರನ್ನ ತಿಳ್ಕೊಳಕು ಇಟ್ಟಾನ. ಅದ್ರೊಳಗ ನಮ್ ಸಂಸಾರನ ಮಾಡ್ಕೊಂಡು ಅದನ್ನ ತಿಳ್ಕೊಬೇಕಾಕತಿ. ಇದು ದೊಡ್ಡ ಮೆದುಳಿಲ್ಲ, ಇದು ಪರಮಾತ್ಮನ್ ಹೆಂಗೈತಿ ಅಂದ್ರೆ ಏನ್ರಿ, ಕ್ಷಣ ಕ್ಷಣ ಹಾಚಿ ಕರಾವ ವಿಚಾರದೊಳಗೆ ಹೇಳ್ತಾರ, ತರವಯ ಪಾರ ಭವ ಸಿಂಧು ಅಂತ ಹೇಳ್ಯಾರ್ರಿ ತುಕಾರಾಮ್ ಅವ್ರು. ಭವ ಸಿಂಧು ಅಂದ್ರ ಸಮುದ್ರ, ಸಮುದ್ರ ಆಗೈತಿ. ನಮಗ್ ತಿಳಿದಿದ್ದು ಒಂದ್ ನಾವ್ ಹೇಳ್ತೇವಿ, ಅವ್ರು ತಿಳಿದಿದ್ ಕೀರ್ತನ್ ಮತ್ ಮಾಡ್ತಿರ್ತಾರಲ್ಲ ಸಾಧು ಸತ್ಪುರುಷರು, ಅವ್ರು ಒಂದ್ ಜ್ಞಾನ ಹೇಳ್ತಾರ. ಅದನ್ನ ಒಂದೊಂದು ಒಂದೊಂದು ತಿಳ್ಕೊಂಡು ಏನಾಗೈತಿ ಅಂತಂದ್ರೆ ಇದನ್ನ ಪ್ರವಚನ ಮಾಡ್ಬೇಕು, ಅಭಂಗ ಕಲಿಬೇಕಂತಲ್ಲ, ಇದನ್ನ ನಡೆಸ್ಕೊಂಡ ಈ ಸಂಪ್ರದಾಯವನ್ನ ಏನ್ ನೀವೆಲ್ಲಾರು ಈಗ ನೋಡ್ರಿ, ಈಗ ಎಲ್ಲೇ ಚಿಕ್ಕ ಮುನವಳ್ಳಿ ಒಳಗ ಒಬ್ರು ಅಭಂಗ ನಂಗುಲ್ ಅಂದ್ರು ನೀವು ಅಷ್ಟ್ರು ಸಹಿತ 7, 8, 10 ಮಂದಿ ಅಷ್ಟ್ರು ನಿಂತ ಏನ್ ಮಾಡಾಕತ್ತೀರಿ ಅಂತಂದ್ರೆ ಈ ಸಂಪ್ರದಾಯವನ್ನ ಚಲೋ ಇಟ್ಕೊಂಡು ಹೊಂಟಿರಿ. ಅದರ ಸಲುವಾಗಿ ಇಲ್ಲಿ ಏನಾಗೈತಿ ಅಂದ್ರೆ ಈಗ ಎಲ್ಲಾರು ಬರೋರು ರಾಮಕೃಷ್ಣ ರೀ, ರಾಮಕೃಷ್ಣ ರೀ, ನಮಗೂ ಬರ್ತೈತ್ ಬಿಡಪ್ಪ, ನಮಗೂ ಬರ್ತೈತ್ ಬಿಡಪ್ಪ ಅನ್ಕೊಂತ ಹಂಗ ಹೋಗಂಗಿಲ್ರಿ. ಆ ಪರಮಾತ್ಮನ ಕಡೆ ನಿಮಗ್ ಹೋಗಾಕ ದಾರಿ ತೋರಿಸ್ತಾರ ಅವ್ರ ಗುರುಗಳು. ಮೊದಲ್ ರಾಮಕೃಷ್ಣ ರೀ, ಜ್ಞಾನದೇವ ಜ್ಞಾನಿ ರಾಮಕೃಷ್ಣ ಮನಿ ಅನಂತ ಜನ್ಮೋನಿ ಪುಣ್ಯ ಹೋಯೆ ಅಂತ ಹೇಳ್ತಾರ್ರಿ. ಏನ್ರಿ? ಜ್ಞಾನದೇವ ಜ್ಞಾನಿ ರಾಮಕೃಷ್ಣ ಮನಿ, ರಾಮಕೃಷ್ಣ ಅಂತ ಹೇಳಿ ಮನಸ್ಸಿನೊಳಗ ಅನ್ನಾಕ್ ಬರ್ಬೇಕಾದ್ರ ನಿಮ್ ಹಿಂದಿನ ಜನ್ಮದ ಪುಣ್ಯ ಬೇಕಂತ. ಈಗ ಹಿಂದಿನ ಜನ್ಮದಾಗ ನೀವು ಅಂದ್ ಬಂದಿಲ್ಲ ಅಂತ ತಿಳ್ಕೊರ್, ನೀವು ಒಳ್ಳೆ ಹೊಟ್ಟುದ ಶರೀರ ಈಗ ಅಂದ್ ಬಂದಿಲ್ಲ ಅಂದ್ರೆ ಇದ್ರ ಒಳಗರ ಪ್ರಯತ್ನ ಮಾಡಿರಲ್ಲ ಆ ಪರಮಾತ್ಮನ ಬಗ್ಗೆ ಅನ್ನಕ್, ಮುಂದಿನ ಜನ್ಮಕ್ಕೆ ಇದಕ್ಕಿಂತ ಹೆಚ್ಚಿನ ಜ್ಞಾನ ನಿಮ್ಗೆ ಕೊಡ್ತಾನ. ಅನಂತ ಜನ್ಮ ಅಂದ್ರೆ ಹಿಂದಿನ ಜನ್ಮದ ಬಂದ್ ಇಲ್ಲಿ ಹೇಳ್ತಿರ್ತಾರೆ. ಈ ಗುರುಗಳು ಪ್ರವಚನ ಕೀರ್ತನ ಸಾಧು ಸತ್ಪುರುಷರು ಏನ್ ತಿಳುವಳಿಕೆ ನಮ್ಮ ನಿಮ್ಮೆಲ್ಲವ್ರಿಗೆ ಮಾನವ ಹೇಳ್ತಿರ್ತಾರಲ್ಲ, ಅವ್ರ ಹಿಂದಿನ ಜನ್ಮದಾಗ ಸ್ವಲ್ಪ ದುಡ್ದು ಬಂದಿರ್ತಾರ್ರಿ. ಮತ್ತ ಇವ್ರಿಗೆ ಎಷ್ಟ ಬರ್ತದ, ನಮ್ಗೆ ಯಾಕೆ ಬರುದಿಲ್ಲ ಅಂತ ಅದನ್ನು ನೀವು ವಿಚಾರ ಮಾಡ್ಕೋಬೇಡ್ರಿ. ಅವ್ರ ಹಿಂದಿನ ಜನ್ಮದಾಗ ಅರ್ಧ ಮಾಡಿ ಬಂದಿರ್ತಾರ್ರಿ, ಬಂದ್ ಇಲ್ಲಿ ಮತ್ ನಮ್ಗೆ ಹೇಳಕತ್ತಿರ್ತಾರ. ಈಗೂ ಅದನ್ನ ಮಾಡ್ಕೊಂತ ಪ್ರಯತ್ನ ಮಾಡಿ ಆ ಪರಮಾತ್ಮನ ಬಗ್ಗೆ ಮತ್ತೊಬ್ಬರಿಗೆ ಉಪಕಾರ ಮಾಡೋದ್ರಿ. ಇದು ಏನಂದ್ರ ಜನಸೇವೆ ರೀ ಇದ. ಈಗ ನಾವೆಲ್ಲ ಬಂದೇನ ಎದಕ್ ಬರ್ತೇವಿ ಇಲ್ಲಿ ಅಂತಂದ್ರ, ಸಂತ ಮಹಾಂತರು ಬಂದ್ ಪ್ರವಚನ ಕೀರ್ತನೆ ಯಾಕೆ ಮಾಡ್ತಾರಂದ್ರ ಇದು ಜನಸೇವೆ, ನಿಮ್ಗೆ ಜ್ಞಾನ ಕೊಡ್ಲಿಕ್ಕೆ. ಈ ಧರ್ಮ ಕ್ಷೇತ್ರ ಐತಿ, ಇದ್ರೊಳಗ ಇರ್ಬೇಕಾತಂದ್ರ ಧರ್ಮದಿಂದನೇ ಇರ್ಬೇಕಾಕತ್ ನಾವು ನೀವೆಲ್ಲರೂ. ಅದ್ರ ಸಲುವಾಗಿ ಇಲ್ಲಿ ನಾವು ನೀವೆಲ್ಲರೂ ಏನ್ ಮಾಡ್ಬೇಕಾಗೈತಿ ಅಂದ್ರ ಆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು ಮೇನ್ರಿ. ಅವ ಹೆಂಗ್ ಹುಟ್ಟಿದ, ಏನ್ ಮಾಡಿದ ಏನ್ರಿ, ಅವ ಆದಿ ಕಾಲದಿಂದ ಪರಮಾತ್ಮರೇ, ಅಲ್ಲಿಂದ ನಮಗ್ ಏನ್ ತಯಾರು ಮಾಡಿ ಕೊಟ್ಟ ಈ ಜಗತ್ತಿನೊಳಗ ಅನ್ನುವಂತದನ್ನ ತಿಳ್ಕೊಬೇಕಾದ್ರ ಇಲ್ಲಿ ನೋಡ್ರಿ, ನಮಗ್ ಟೈಮು ಸ್ವಲ್ಪ ಇರ್ತೈತಿ ಇಲ್ಲಿ ಪ್ರವಚನ ಹೇಳಾಕ. ಎರಡ ನುಡಿ ಹೇಳಿರ್ತೇವೆ, ಇದು ಮತ್ತೊಬ್ಬರು ಮತ್ತೊಂದ್ ಸಲ ಹೇಳ್ತಾರ. ಅದಕ್ಕ ಇಲ್ಲಿ ಏನೈತಿ ಅಂದ್ರ, ಇಲ್ಲಿ ಬಂದ ತಾಸು ದೇಡ್ ತಾಸು ಕೀರ್ತನ್ ಕೀರ್ತನ್ ಪ್ರವಚನಕ್ಕೆ ಒಂದ್ 15-20 ನಿಮಿಷ ಕೊಟ್ಟಿರ್ತಾರೆ. ಅಲ್ಲಿ ಏನ್ ಮಾಡೋದು ಅಂತಂದ್ರ ಅದನ್ನ ರಾಮಕೃಷ್ಣ ಹರಿ ಅನ್ನ ಮೊದಲ ರಾಮಕೃಷ್ಣ ಹರಿ, ಹರಿ ಮುಖ್ಯ ಮಣ ಹರಿ ಮುಖ್ಯ ಮಣ ಪುಣ್ಯಾಚಿ ಗಣನಾ ಕೋಣ ಕರಿ. ಹರಿ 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 ಅಂದ್ರ ಅದನ್ನ ಗಣನೆ ಮಾಡಾಕ ಯಾರಿಗಾಗಿಲ್ಲ ಅಂತ ನೋಡ್ರಿ. ಅದರ ಸಲುವಾಗಿ ಇಲ್ಲಿ ಏನ್ ಹೇಳ್ತಾರ ಅಂದ್ರ, ಈ ಧರ್ಮ ಕ್ಷೇತ್ರದೊಳಗ ಈ ಭೂಮಿ ಮ್ಯಾಗ ನಾವು ನೀವೆಲ್ಲರೂ ಬದುಕ್ತೇವಿ, ಅದ್ರ ಮ್ಯಾಗ ಅಡ್ಡಾಡ್ತೇವಿ ಅಂತಂದ್ರ ನಾವೇನ್ ಮಾಡ್ಬೇಕಾಗೈತಿ, ಮುಂಜಾನೆ ಎದ್ದು ಕೂಡ್ಲೇನ ಆ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಹೇಳ್ಬೇಕಾಕತ್ರಿ. ಮತ್ತ ಬಹಳ ಐತಿ ಇದ್ರೊಳಗ ತಿಳ್ಕೊಳ್ಳುವಂತದ್, ಪರಮಾತ್ಮ ನಮ್ಗೆ ಏನೇನ್ ಕೊಟ್ಟ ಅನ್ನೋದು. ಮುಂಜಾನೆ ಎದ್ದು ಹೋಗಕ ಆ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಹೇಳ್ರಿ. ಯಾಕಂದ್ರ ನಾವು ಅದ್ರ ಒಳಗೆ ಎಷ್ಟು ಇದನ್ ಮಾಡ್ತೇವಿ ಅನ್ನುವಂಥದನ್ನ ನಾವು ತಿಳ್ಕೊಬೇಕಾಕತಿ. ಯಾಕಂದ್ರ ಹವಲ್ದಾರಿಗೆ ನಮ್ಗೆ ಅಪ್ಪಣೆ ಕೊಟ್ಟಾರ್ರಿ, ನಾವು ಬಾಳ್ ಬೆಳ್ಸಾಕ್ ಬರುದಿಲ್ಲ. ಅದಕ್ಕ ಇವತ್ತು ಚಿಕ್ಕ ಮುನವಳ್ಳಿ ಗ್ರಾಮದಲ್ಲಿ ನಾಲ್ಕು ಮಾತು ಮಾತಾಡ್ಲಿಕ್ಕೆ ಪ್ರವಚನಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಊರಿನ ಗ್ರಾಮದ ಸಂತರು, ಗುರು ಹಿರಿಯರು ಹಾಗೂ ಪರಹಳ್ಳಿಯಿಂದ ಬಂದಂತ ಸಂತ ಮಹಂತರಿಗೆ ಪಾದಗಳಿಗೆ ಹಣೆ ಮಣೆದು ಇಲ್ಲಿ ಏನ್ ಹೇಳ್ತಾರು? ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಸಮವೇತಾಯುತ್ಸವ ಮಾಮಕ ಪಾಂಡವಾಸ್ತೈವ ಕಿಮ ಕುರ್ವತ ಸಂಜಯ. ಇದು ಉತ್ಸವ ನಡೆಯಾಕತ್ತ ಸಂಜಯ. ಮತ್ತಿಲ್ಲಿ ನನ್ನ ಮಕ್ಕಳು ಪಾಂಡವರ ಮಕ್ಕಳು ಏನಾದ್ರೂ ಮೊದಲು ಅದೊಂದು ಬೇಕಾಗೈತ್ರಿ. ಮೊದಲು ಅವ್ರು ಹುಟ್ಟರು ಸಾಯ್ತಾರ, ನನ್ನ ಮಕ್ಕಳಿಗೆ ಇರ್ತಾರ ಅನ್ನೋದು ಹೌಸ್ ತಗೊಂಡ್ಬಿಟ್ಟೈತಿ. ಅದರ ಸಲುವಾಗಿ ಧೃತರಾಷ್ಟ್ರ ಉವಾಚ ಅಂತೇಳಿ ಒಂದನೆಯ ಶ್ಲೋಕವನ್ನ ಆ ಪರಮಾತ್ಮ ಈ ಭಗವದ್ಗೀತೆಯಲ್ಲಿ ಜ್ಞಾನೇಶ್ವರಿಯಲ್ಲಿ ತಗೊಂಡ್ರಿ. ಅದಕ್ಕ ಇಷ್ಟ ಹೇಳ್ತಾ ಈ ಪ್ರವಚನಕ್ಕ ವಿರಾಮ ಕೊಡ್ತೀನಿ.